ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
Hi Janu, good morning. Happy Ugadi. ಇವಾಗ ರೆಡಿ ಆಗೋಣ, ಆಯ್ತಾ?
ಬಾಯ್.
ಹೊಸ ಬಟ್ಟೆ ಹಾಕೊಳ್ಳೋಣ. ಹಾಯ್, ಇಲ್ಲಿ ನೋಡಿ. Hi, good morning. ಇವತ್ತು ಯಾವ ಹಬ್ಬ? ಇವತ್ತು ಯಾವ ಹಬ್ಬ? ಏ, ಇವತ್ತು ಸಂಡೇ ಕಣವ. ಯಾವ ಹಬ್ಬ?
ಯುಗಾದಿ ಹಬ್ಬ.
ಯುಗಾದಿ ಹಬ್ಬ. ಇವತ್ತು ಯುಗಾದಿ ಹಬ್ಬ.
ಅದಕ್ಕೆ ನಾನು ಹಾಕೊಂಡಿದ್ದೀನಿ ನೋಡು.
ಹೊಸ ಬಟ್ಟೆ. ಇದು ಹೊಸ ಬಟ್ಟೆ. ಇನ್ನೊಂದು ಹೊಸ ಬಟ್ಟೆ ಹಾಕು. ನಾನು ಹಾಕೋತೀನಿ ಹೊಸ ಬಟ್ಟೆ.
ಇನ್ನೊಂದು. ತುಂಬದ ಚೆನ್ನಾಗಿರತ್ತೆ ಫ್ಲವರ್.
ಹಾಂ, ಫ್ಲವರ್. ಫ್ಲವರ್ ನೋಡು, ನನ್ನ ಬಟ್ಟೆ ಮೇಲೆಲ್ಲ ಫ್ಲವರ್ ಐತೆ.
ನಂದು ಇಷ್ಟ.
ಜೋರಂಗಾರ ಹಬ್ಬ.
Small small friend ತೊಂದೇಲ.
ನೋಡಿ ನೋಡಿ.
ನಾನೇನು ತಂದಿಲ್ಲ, ಅದಕ್ಕೆ ಕಚ್ಚಿದೆ.
ಹಿಂಗ್ ಕಿತ್ತಾಕ್ಬೇಕಾ? ಹೆಂಗೆ ಚೈತ್ರ? ಅವಯ್ ಚೈತ್ರ, ವಿಡಿಯೋಗ್ರಾಫರ್, ವಿಡಿಯೋಗ್ರಾಫರ್. ಗೊತ್ತಿಲ್ಲ, ನೋಡ್ಬೇಕು, ಚೆಕ್ ಮಾಡಬೇಕು. ಬಂದೆ. ಎಲ್ಲಿದೆ? ಇಲ್ಲಿದೆ.
ಅಜ್ಜಿ, ಇಲ್ಲ ಇಲ್ಲಿ. ಹೂವುಗಳು ಚೆನ್ನಾಗಿದ್ದಾವ. ಏ, ಅದೆಲ್ಲ ಕಿತ್ತಾಕ್ತೈತೆ.
ಕಿತ್ತಾಕ್ತಾ ಇಲ್ಲ.
ನೋಡೆ, ನೋಡು, ಕಿತ್ತಾಕಿದ್ದಾರೆ.
ಓಂ ಶಕ್ತಿ.
ನೋಡ್ತೀನಿ ಫೋಟೋದಲ್ಲಿ.
ನೀನು.
ಸಿಕ್ಕಿಲ್ಲ.
ಹಿಂಗೆ ತೆಗೆದು ಹಿಂಗೆ ಓಪನ್ ಮಾಡಿ.
ನಮ್ಮಮ್ಮ ಓಪನ್ ಮಾಡಕ್ಕೆ ಬಿಚ್ಚುತ್ತಾರೆ.
ತೋರ್ಸು.
ಕಿತ್ಕೊತದ ಕಡಿ ಅದು ಕೊಡಲ್ಲ. ಅದು ದೊಡ್ಡ ನೋಡು.
ಯಾವುದು ಫಸ್ಟ್ ಅದು ಖಾಲಿ ಮಾಡು.
ಅಲ್ಲಿದೆ. ಚೆನ್ನಾಗಿರ್ತದೆ ದೊಡ್ಡದು. ಎಷ್ಟಪ್ಪದ ನೋಡು ಎಲೆ, ಇದು ಚಿಕ್ಕದು. ಆಗ್ತಿದ್ನಲ್ಲ, ಇದು ಆಗ್ತಿದ್ನಲ್ಲ ಕೊಳ್ಳ ಹಿಂಗೆ ಹಾಕಕ್ ಬರತ್ತೆ ನಂಗೆ.
ನನಗೆ ಬರಲ್ಲ.
ಇದು ಓಲೆ ಅಂತಣ.
ಏನಂತಾರೆ ಅದಕ್ಕೆ?
ಇದು ಓಲೆ ಅಂತಣ.
ಇನ್ನೇನಂತಾರೆ?
ಇದು ಓಲೆ ಅಂತಣ.
ಓಲೆ.
ಚಂದು, ಇದು ಓಲೆ ಅಂತಣ.
ಅಲ್ಲ, ಅದು ಕ್ರೀಮು.
ಇದು ಹಾಯ್.
ಯಾರಿಗ ಹೇಳ್ತಾ ಇದೆಯಾ? ಯಾರಿಗ ಹೇಳ್ತಾ ಇದೆಯಾ?
Hi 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 hi.
ಬಿದೋಗುತ್ತೆ ಹಿಂದೆ ಬಮ್ಮ, ಅಷ್ಟತ್ರ ಹೋಗ್ಬಾರ್ದು.
ಅಯ್ಯೋ,
ಸ್ಟ್ರೇಟ್ ಇಲ್ಲ ನೆಲ.
ತೋಡ ಬಾಯ್. Hi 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 hi.
Hi hello ನಮಸ್ಕಾರ, welcome back to my YouTube channel. ನಾನು ನಿಮ್ಮ Chandana Gangaiah.
ನನ್ನ ಹುಡುಗಿ ಕನ್ನಡತಿ, ಸಹನೆ ಕರುಣೆ ಇವಳ ನೀತಿ.
ಸೊ ಇವತ್ತು ಯುಗಾದಿ ಹಬ್ಬ. First of all happy Ugadi to all. ಅಂದ್ಕೊಂಡಿದ್ದೆಲ್ಲ ಹಾಗೆ. ಆ್ಯಂಡ್ ಇವತ್ತು ನಾನು ಸೀರೆ ಹಾಕ್ಕೊಂಡಿದ್ದೀನಿ. ಸೀರೆ ಹಾಕ್ಕೊಂಡಿಲ್ಲ ಅಂದರೆ ನನಗೆ ಒಂಥರ ಬೇಜಾರಾಗುತ್ತೆ. ಇದು ನಮ್ಮ ಅವ್ವನ ಸೀರೆ. ಆ್ಯಂಡ್ ಇದು ಬ್ಲೌಸ್, ವೆಲ್ವೆಟ್ ಬ್ಲ್ಯಾಕ್ ಬ್ಲೌಸ್. ಇದು ನನ್ನ ಸೇವಿಯರ್ ಒಂಥರ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಒಂದ್ಸಲ ಹೊಲಿಸ್ಕೊಂಡಿದ್ದೆ. ಓಕೆ, ಈ ಇಯರಿಂಗ್ ನಾನು ಬೇರೆ ಯಾವುದಕ್ಕೋ ತೊಗೊಂಡಿದ್ದು, ಬಟ್ ಅದಕ್ಕೆ ಯೂಸ್ ಆಗಲಿಲ್ಲ. ಇದಕ್ಕೆ ಸ್ವಲ್ಪ ಮ್ಯಾಚ್ ಆಗ್ತಿದೆ. ಓಕೆ ಓಕೆ. ಇವಾಗ ಪೂಜೆ ಮಾಡಿ ಊಟ ಮಾಡಬೇಕು. ಹಬ್ಬದ ಊಟ. PG ಊಟ ತಿಂದು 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 ಬೇಜಾರಾಗೋಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇವಾಗ ಹಬ್ಬದ ಊಟ ಮಾಡಬೇಕು. ಅದು ಬ್ಲೂಟೂತ್ ಕನೆಕ್ಟ್ ಮಾಡೋದು. ಇವಾಗ ಹೋಗಿ ಜನ ಊಟ ಮಾಡಬೇಕು. ಜನ ಹೊಟ್ಟೆ ಹಸಿತೈತೆ ನನಗೆ. ಇಲ್ಲ.
ನಮ್ಮ ಮಾನಸಂದರೇ ಕರ್ಕೊಂಡು
ಎಲ್ಲೋಗಿದ್ದಾಳೆ? ಸ್ಕೂಲ?
ಮನೇಲವಳೆ.
ಹಾಂ, ಪೂಜೆ ಮಾಡ್ಸಕ್ಕ?
ಯಾರು ಅಂದ್ರೆ ಇನ್ನೂ ಎಡೆ ಇಕ್ಕಿಲ್ಲ ಅಂತಾರೆ.
ಏ, ನಂಗೆ ಗೊತ್ತಿಲ್ಲ, ನಮ್ಮವ್ವ ಹೋಗು ಅಂತ ಬಂದೆ ಕಣೋ. ಅಜ್ಜಿ ಹೋಗ್ತೈತಿ. ಅಜ್ಜಿ ನಿನ್ನೆ ಬಂದೆ, ಬನ್ನಿ. ಆಯ್ತಾ ಪೂಜೆ? ಪೂಜೆ ಮಾಡಿಸಿದ್ರಾ? ಹ್ಞೂ ಹ್ಞೂ. ನೋಡಿ, ಊಟ ಮಾಡೋಣ. ಫಸ್ಟು ಹೊಟ್ಟೆ ಹಸಿದೈತಿ ನಂಗೆ.
ಶ್ರೀಹರಿಗೌಡ, ನೀನೇನ್ ಹೆದರ್ಕೋಬೇಡ.
ಚೆನ್ನಾಗೈತಾ?
ಮರಳಿ ಯತ್ನ ಮತ್ತು ಮನೆಗೆ ಮರಳಲ್ಲ.
ಆ? ಹೆಂಗೈತೆ? ಸ್ವೀಟ್ ಐತಾ, ಕಹಿ ಐತಾ?
ಯತ್ನ ಮಾಡ್ತೀಯ, ಪ್ರಯತ್ನ ಮಾಡ್ತೀಯ, ನನ್ ಬಿಟ್ಟು ಏನಾರು ಮಾಡ್ಬಿಟ್ಟಿಯ?
ಅವಳು ಬರೀ ತುಪ್ಪ ತಿಂತವಳೆ.
ಬರುತ್ತೆ ತಿನ್ಬಾರ್ದು ನಾನು ಕೆಮ್ಮದಾಯ್ತದೆ.
ಹಾಲು ಉಲ್ಟಾ ಹಾಕ್ಬಿಡೋದನ್ನ, ಅದಕ್ಕೂ ಆವ ಬಿಟ್ಕೊಯ್ತದೆ. ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಟ್ಬಿಡಿ. ಗೊಜ್ಜು ಎಷ್ಟು ದಿನ ಇರ್ತದೆ?
ಮಾಡ್ಕೊಡ್ತೀನಿ ತಗೊಂಡ್ 2 ದಿನ ಫ್ರಿಡ್ಜಲ್ಲಿ.
ಫ್ರಿಡ್ಜ್.
ಫ್ರಿಡ್ಜಲ್ಲಿ.
ನಾಳೆ ಏನು?
ದೇವರಮ್ಮ.
ಹ್ಞೂ, ನಾವೇ. ಜೈಶ್ರೀ ಬಂದವಳು ಪದ್ಮಕ್ಕ ಸೊಸೆ.
ಬಂದವರೆಲ್ಲ.
ಒಂದು ಕರ್ಪೂರ ಹಾಕೊಂಡು ಬೆಳಗ್ಗೆ.
ಇದಕ್ಕ
ಅದ್ರೊಳಗೆ ಕೈ ಕಳವ ಇಲ್ಲ, ಹಚ್ಕೊಳವ ದೀಪದಲ್ಲಿ.
ಏನಂಟಿ?
ಇವಳನ್ನ ಕಣಪ್ಪ, ಗಾನವಿನ. ತುದಿ ಮುಂದಕ್ಕೆ ಇದು ಮಾಡು. ಅದ್ರ ಒಳಗಡೆ ಹಾಕಪ್ಪ.
ಬಿಡು, ಇವಾಗ ಅದರಲ್ಲೇ ಮಾಡೇ ತೆಗಿ.
ಅಪ್ಪರ ಹೆಚ್ಚಿಬಿಟ್ರು ಹೆಂಗ್ ಖಾರ ಮಾಡೋದು ಮಾಡೋದ?
ಹಂಗೆ ಹಾಗೆ. ನೀನ್ ಈ ಕಡೆ ಬರವ, ನಿಮ್ಮ ಎಲ್ಲೂ ಹೋಗಲ್ಲ ನಿಮ್ ಚಿಕ್ಕಿ. ಇಲ್ಲಿ ಬಾ, ಇಲ್ಲಿ ಬಾ. ಹ್ಞೂ,
ಜಾಹ್ನವಿ, ಏನಮ್ಮ ನಿನ್ನ ಹೆಸರು? ಈಗ ಯಾರು ಏನಾರು
ಆಯ್ತಾ ಊಟ ಎಲ್ಲ?
ಆಯ್ತು ಕಣಪ್ಪ, ನಿಮ್ದು?
ಮಾಡ್ಕೊಬಂದು.
ಉಣ್ಬಿಡ್ತಂದ್ರ ನಾವು ಉಣ್ಗದ ತಂದಿದ್ದೀವಿ.
ಅಲ್ಲಿ ಹೋಗಿದ್ದೆ, ಹಂಗೆ ಊಟ ಮಾಡ್ದೆ. ನಮ್ಮ ಅಮ್ಮ ತಿನ್ನು ಅಂತ ತಿಂದ್ವಿ. ಆಮೇಲೆ
ನಾವು ತಿಂತಂದ್ರ.
ಹುಡುಗಿಗೆ ವಿಡಿಯೋ ಅಂದ್ರೆ ಆಗಲ್ಲ. ದೀಕ್ಷಂಗಾಗುತ್ತೆ. ಆಯ್ತಾ ಊಟ? ಮುಗೀತಾ ಹಬ್ಬ? ಬಾಯ್. ನಮ್ದಾಯ್ತು. ಜನ ಕಾಲು ಸುಡ್ತಿಲ್ಲ? ನಡಿ, ನೀನು ಮುಂದೆ ನಡಿ. ಕಾಲು ಸುಡ್ತಾ ಇಲ್ವಾ? ಓಡು. ನಿಧಾನ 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 ಕರ್ಕೊಂಡು ಹೋಗ್ಬೇಕು. ಎಳಿ ಬ. ರೂಬಿ, ರೂಬಿನು ಹೂ ನೋಡೆ ಜಾನು, ನೋಡ್ ಜಾನು, ಬಾ. ಬಾ. ಆಟ ಆಡ್ಸು ನೀನು. ಇನ್ನೂ ಲೋಹಿತ್ ಹಿಂಗೆ ಹತ್ತಕ್ ಬರಲ್ಲ.
ನಂಗೆ ಹತ್ತಕ್ ಬಿಡತ್ತೆ.
ನೀನು ದೊಡ್ಡೋಳು.
ಹ್ಞೂ, ಹತ್ತಕ್ ಬಿಡತ್ತೆ. ಒಂದು ಚಿಕ್ಕ ಅದಕ್ಕೆ.
ಟೈಟಪ್ಪ.
ನೀನು ಎಷ್ಟು ಉದ್ದ ಇದೆಯಾ?
ಇಲ್ಲಿ ಗಂಟ ಬರ್ತದೆ, ಇಲ್ಲಿ ಗಂಟ.
ರೈತ.
ಎಷ್ಟು ಬೇಡ ನೋಡ, ನೋಡ್ತಾ.
ಜೈ ಗುಡ ರೋಹಿತನು ಜನ ಏನಿದು?
ಮಿಂಚು ಮಿಂಚು.
ಹಾಕು ಹಾಕು ಹಾಕು. Wow wow wow. ಹಾಕು ಗುಂಡ. ವಾವ್ ವಾವ್. ಗುಂಡ, ಇಲ್ಲಿ ಇಟ್ಕೋ ಬಾ, ಇಲ್ಲಿ ಇಟ್ಕೋ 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 ಇಟ್ಕೋ. ವಾವ್. ಲೋಲೆ ಬೀಳ್. ಓಯ್, ಹೊಡ್ಕೋತೀರಾ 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 ಹೊಡ್ಕೋತೀರಾ. ಹಾ, ಹೊಡ್ಕೊಬಿಡಿ, ಆಮೇಲೆ ಅಳ್ರಿ. ಕಡಿ ಯಾರ್ದಿ ಫೋನು?
ಮಾಮಂದು.
ಹಾ.
ಮಾಮ.
ಮಾಮ ಮಾಮ ಅಲ್ಲ ಕಣೆ.
ಅವ್ವ.
ಹಾಕು ಗುಂಡ, ಲೈಟ್ ಆನ್ ಮಾಡಪ್ಪ. ಹಾಕು ಹಾಕು. Thank you.
ಅಕ್ಕ ಅಕ್ಕ, ನೀ ಬಾಲೆ.
ಅಕ್ಕ ಅಂತಿದ್ಯಾ? ಚಿಕ್ಕಿ ತಾನೆ.
ಚಿಕ್ಕಿ ಚಿಕ್ಕಿ, ನೀ ತಲೆ ಮೇಲೆ ಕೋತಿ. ಅಕ್ಕ ಅಕ್ಕ ಅಕ್ಕ.
ಹಳಿ ಹಳಿ. ಸ್ಮೈಲ್ ಸ್ಮೈಲ್ ಗುಂಡ, ಸ್ಮೈಲ್ ಈ ಗುಂಡ, ಸ್ಮೈಲ್. ಅಲ್ಲಿ ಗುಂಡು ಇಟ್ಕೋ ಗುಂಡ, ಇಟ್ಕೋ ಇಟ್ಕೋ ಇಟ್ಕೋ.
ನಾಳೆ ಬರ್ತೀನಿ ಅಂತ. ಗುಂಡಿ ಮುತ್ಕೊಡು ಮುತ್ಕೊಡು.
ವಾತ.
ಬಾಯ್ ಮಾಡು.
ಬಾಯ್ ಬಾಯ್.
ಬಾಯ್ ಜಾನು, ಬಾಯ್ ಬಾಯ್ ಬಾಯ್. ಹಾ, ಬಾಯ್ ಬಾಯ್.
ಕಳಿಸ್ಕೊಡು.
LKG ಜಾನು ಇವಾಗ.
ಇದೊಂದು ವಾರ. ಆ.
ಬಾಯ್ ಗುಂಡ, ಬಾಯ್ ಬಾಯ್. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್, ಅಂದರೆ ಯುಗಾದಿ ಹಬ್ಬದ ವ್ಲಾಗ್. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಆ್ಯಂಡ್ ನೀವ್ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಓಕೆ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ. ಬಾಯ್.